Sukta ನ್ಯೂಸಿಗೆ ಸ್ವಾಗತ. ನಾನು ರಮ್ಯ ಶ್ರೀನಿವಾಸ್. ಮೂಡಬಿದ್ರೆಯ ಪಾಲಡ್ಕದ ಎರುಗುಂಡಿ ಫಾಲ್ಸ್ನಲ್ಲಿ ನೀರಿನ ಮಧ್ಯೆ ಸಿಲುಕಿದ ಪ್ರವಾಸಿಗರನ್ನ ಸ್ಥಳೀಯರು ರಕ್ಷಣೆ ಮಾಡಿರುವ ಘಟನೆ ನಿನ್ನೆ ನಡೆದಿದೆ. ಎರುಗುಂಡಿ ಫಾಲ್ಸ್ ನೋಡುವುದಕ್ಕಾಗಿ ಬಂದ ಪ್ರವಾಸಿಗರು ನೀರಿನ ಅಪಾಯ ಲೆಕ್ಕಿಸದೆ ನೀರು ಹರಿಯುವ ಸ್ಥಳವನ್ನ ದಾಟಿ ಆಚೆ ಹೋಗಿದ್ದು, ಬಳಿಕ ಭಾರಿ ಮಳೆಯಿಂದ ಫಾಲ್ಸ್ನಲ್ಲಿ ನೀರಿನ ಮಟ್ಟ ಹೆಚ್ಚಾಗಿದೆ. ಈ ವೇಳೆ ಸುರಕ್ಷಿತ ಸ್ಥಳಕ್ಕೆ ಬರಲಾಗದೆ ಐವರು ಯುವಕರು ಪರದಾಡಿದ್ದಾರೆ. ನಂತರ ಸ್ಥಳೀಯರು ಹಗ್ಗದ ಮೂಲಕ ಐವರನ್ನು ರಕ್ಷಿಸಿದ್ದಾರೆ. ಈಗಾಗಲೇ ಎರುಗುಂಡಿ ಫಾಲ್ಸ್ನಲ್ಲಿ ಅನೇಕ ಪ್ರವಾಸಿಗರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಆದರೂ ಕೂಡ ಮತ್ತೆ ಮತ್ತೆ ಇಂತಹ ಘಟನೆಗಳು ಮರುಕಳಿಸುತ್ತಿದ್ದು, ಪ್ರವಾಸಿಗರ ರಕ್ಷಣೆ ಕುರಿತು ಜಿಲ್ಲಾಡಳಿತ ಗಮನ ಹರಿಸಬೇಕಾದ ಅಗತ್ಯವಿದೆ ಎಂದು ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.